ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂತೀನಿ. ನಾನು ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡಿದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಇವತ್ತು ನೋಡ್ರಿಪ್ಪ, ಫುಲ್ ವಿಶೇಷನ ಐತ್ರಿಪ್ಪ. ಯಾಕಂತ ಹೇಳಿದ್ರೆ ನಮಗೆ ಫುಲ್ ಅಂದ್ರೆ ಫುಲ್ ಖುಷಿ ಆಗೈತ್ರಿ ತಾಯಿ ಮಕ್ಳಿಗೂ. ಅದು ಏನು ಖುಷಿ ಅಂತಂದು ಹೇಳ್ತೀನಿ ನಾನು. ಅಂದ್ರೆ ಆದ ಖುಷಿಗೆ ನಾನು ಸ್ವಲ್ಪ ಸ್ವೀಟ್, ಆಮೇಲೆ ಕಡೆ ಸಮೋಸ ಮಾಡಾಕತ್ತೀನಿ ರೀ ನಾನು. ಅದನ್ನ ಮಾಡ್ಕೊಂತ ನಾನು ಹೇಳ್ತೀನಿ ರೀ, ಯಾವ ಯಾವ ಖುಷಿಗೆ ನಾವು ಇದನ್ನೆಲ್ಲ ಮಾಡಾಕತ್ತೀವಿ ಅಂತ ಹೇಳಿ ಅಂದು ಫ್ರೆಂಡ್ಸ. ಇದು ಮಾಡಂದ್ರೆ ಏನು ಮಾಡಾಕತ್ತೀವಪ್ಪ ಸ್ವೀಟ್ ಅದೆಲ್ಲ ಅಂತ ಹೇಳಿದ್ರೆ, ನಾವು ಇವತ್ತು ಗುಲಾಬ್ ಜಾಮೂನ್ ಮಾಡಾಕತ್ತೀವಿ ರೀ. ಆಮೇಲೆ ಕಡೆ ಸ್ವಲ್ಪ ಖಾರ ಖಾರವಾಗಿರ್ಲಿ ಅಂತ ಅಂದು ಸಮೋಸ ಮಾಡಾಕತ್ತೀವಿ ರೀ. ಅದಕ್ಕೆ ಏನೆಲ್ಲ ಬೇಕು, ಏನು ಮಾಡ್ಕೋಬೇಕು ಅಂತ ಅಂದು ತೋರಿಸ್ತೀವಿ ಫ್ರೆಂಡ್ಸ. ಮಾಡೋಣ ಬರ್ರಿ.
ಈಗ ನೆಕ್ಸ್ಟ್ ಏನು ಮಮ್ಮಿ?
ಈಗ ಸಮೋಸ ಮಾಡಾಕ ಇದನ್ನ ಮಾಡೋಣ, ಮೈದಾ ಹಿಟ್ಟು ಸಣ್ಸ್ಕೊಂಬಿಡೋಣ.
ಮೈದಾ ಹಿಟ್ಟ.
ಇದ್ರ ಬದ್ಲಿ ಗೋಧಿ ಹಿಟ್ಟಾದ್ರೂ ನೀವು ಹಾಕೋಬೋದು. ನಾನು ಮೈದಾ ಹಿಟ್ಟು ತೊಗೊಂಡೀನಿ. ಮೈದಾ ಹಿಟ್ಟು ತೊಗೊಂಡು ಮಸ್ತಾಗಿ ಸಣ್ಸ್ಕೊಂಬಿಡೋಣ ಈಗ.
ಇವತ್ತು ಹೊರಗೆ ಮಾಡತ್ತೀವ್ರಿಪ್ಪ, ಗಾಳಿದೆಲ್ಲ ಚಲೋ ಬರತಿತ್ತು, ಹಂಗಾಗಿ.
ಹೌದು. ಇವಾಗ ಮೈದಾ ಹಿಟ್ಟು ಸಣ್ಸ್ಕೊಳ್ಳೋದಾತ್ರಿ. ಅಜ್ವಾನ ಹಾಕ್ಕೊಳ್ಳೋಣ್ರಿ ಒಂದಿಷ್ಟು. ಆಮೇಲೆ ಕಡೆ ಸ್ವಲ್ಪ ಉಪ್ಪು ರುಚಿ ತಕ್ಕಷ್ಟು ಹಾಕಿ ಈಗ ಮಿಕ್ಸ್ ಮಾಡೋಣ್ರಿ. ಆಮೇಲೆ ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಇದ್ರಾಗ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಗಟ್ಟಿಯಾಗಿ ನಾದ್ಬೇಕೇನು ಮಮ್ಮಿ? ಸಮೋಸನ ಚಲೋ ಆಕೈತಿ.
ಚಲೋ.
ಎಗ್ ಸಮೋಸ ಮಾಡ್ತಾರೆ,
ಎಲ್ಲ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾದ್ಕೊಳ್ಳೋಣ.
ಇವಾಗಿಲ್ಲಿ ಅರ್ಶಿಯ ಎರಡು ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಡಾಳ್ರಿ. ಏನು ಹಾಕಿ ಅರ್ಶಿಯ ಅದ್ರೊಳಗೆ?
ಹಾಲು ಹಾಕಿ ಕಲ್ಸತೀನಿ, ನಾದತೀನಿ ಹಿಟ್ಟು.
ಹಾಲು ಹಾಕಿ ನಾದಿದ್ರೆ ಮೃದು ಹಾಕೋರಿ ಗುಲಾಬ್ ಜಾಮೂನ್, ಸಾಫ್ಟ್ ಹಾಕಾವ್. ಹಾಗಾಗಿ ಹಾಲಾದ್ರೂ ಹಾಕೋಬೋದ, ನೀರಾದ್ರೂ ಹಾಕೋಬೋದ್ರಿ ನೀವು. ಹಂಗಾಗಿ ಇವಾಗಿಲ್ಲೇ ಇದ್ರದ್ದು ಹಿಟ್ಟು ನಾದಿದ್ರಿ ಸಮೋಸದ. ಎಷ್ಟೇನು ಮಮ್ಮಿ?
ನೆಕ್ಸ್ಟ್ ಅದ್ರದ್ದು ಮಸಾಲೆ ಮಾಡ್ಕೊಳ್ಳೋಣ ಸಮೋಸದ್ದು. ಒಗ್ಗರಣೆ ಹಾಕಿದ್ರೆ ಇದ್ರಾಗ.
ಅರ್ಶಿನ ಇದು ಮಾಡ್ಯಾಳ.
ಇವಾಗ ನೋಡ್ರಿಪ್ಪ, ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ನಾನು ಒಂದು ಬಾಳ್ಗೆ ಒಳಗೆ. ಈಗ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ಅದಕ್ಕೆ. ಜೀರಿಗೆ ಚಟಪಟ ಅಂತ ಅನ್ನಕತ್ತಾವು. ಈಗ ಒಂದು ಸ್ವಲ್ಪ ಮಸಾಲೆ ಹಾಕೊಂಬಿಡೋಣ. ಇಲ್ಲಿ ನೋಡ್ರಿ, ಗರಂ ಮಸಾಲ, ಆಮೇಲೆ ಕಡೆ ಚಾಟ್ ಮಸಾಲ, ಸ್ವಲ್ಪ ಧನಿಯಾ ಪುಡಿ ರೀ, ಆಮೇಲೆ ಕಡೆ ಇದು ಜೀರಿಗೆ ಪೌಡರ್, ಒಣ ಖಾರ, ಆಮೇಲೆ ಕಡೆ ಕಸೂರಿ ಮೆಂತೆ, ಸ್ವಲ್ಪ ಉಪ್ಪು. ಉಪ್ಪು ಆಮೇಲೆ ಹಾಕೊಳ್ಳೋಣ್ರಿ. ಇದನ್ನ ಹಾಕೊಂಬಿಡೋಣ್ರಿ. ಇಲ್ಲಿ ಹಾಕಿಬಿಡೋಣ ಉಪ್ಪುನ.
ಹಾಕ್ಬಿಡು.
ಆಮೇಲೆ ಕಡೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡು ಈಗ ಏನು ಮಾಡೋಣಪ್ಪ ಅಂದ್ರೆ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೋಣ್ರಿ ಈಗ.
ಫಸ್ಟ್ ಮಸಾಲೆ ಏನು ಹಾಕೊಂಡೇನು ಮಮ್ಮಿ?
ಆಮೇಲೆ ಕಡೆ ಬಟಾಣಿ ಹಾಕೊಳ್ಳೋಣ್ರಿ.
ಬಟಾಣಿ.
ಬಟಾಣಿ ಹಾಕಿ ಚಲೋ ಹೊತ್ನ್ಯಾಗ ಕೈ
ಎಗ್ ಸಮೋಸ ಮಾಡ್ಬೇಕು ಮಮ್ಮಿ ಒಂದ್ಸಲ, ಮಸ್ತ್ ಆಕೈತದು.
ಮಾಡೋಣಂತ. ಈಗ ಆಲೂಗಡ್ಡೆ ಹಾಕೋಣ. ಆಲೂಗಡ್ಡೆ ಅಂತ ಚಲೋ ಹೊತ್ನ್ಯಾಗ ಮೆತ್ತಗಾಗ್ಬಿಟ್ಟವು.
ನೀ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಇದು ಹಾಕಿದ್ ಬಿಡು ಮಮ್ಮಿ ಅಂತ.
ಎಲ್ಲ ಇದಾಗ್ಯಮ್ಮ, ಚಲೋ ಕುದ್ಬಿಟ್ಟವು ಆಲೂಗಡ್ಡೆ.
ಹೊಸ ಕುಕ್ಕರ್ ಯೂಸ್ ಮಾಡ್ಯಾರ, ಅದಕ್ಕೆ ಅಷ್ಟು ಇದಾಗಿತ್ತದ.
ಹೊಸ ಕುಕ್ಕರ್ ಯೂಸ್ ಮಾಡಿದ್ರಲ್ಲ. ಹೌದು, ಒಂದು ವರ್ಷ ಆತು ನೋಡೋದು ತೊಗೊಂಬಂದು. ಇವಾಗ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಬಿಡ.
ಇಲ್ಲಿ ಇವಾಗ ನಮ್ಮ ಸಮೋಸದ ಮಸಾಲೆ ರೆಡಿ ಆತ.
ರೆಡಿ ಆತು ನೋಡಮ್ಮ ಇಲ್ಲಿ.
ಇಳಿಸ್ಕೊಂತೇನೆ ಮಮ್ಮಿ, ಇನ್ನೊಂದು ಸ್ವಲ್ಪ ಇರಲಿ.
ಹಾಂ, ಇಳ್ಸ್ಕೊಂಬ. ಬೇಡ ಬೇಡ, ಇಳ್ಸ್ಕೊಂಬಿಡ್ತೀನಿ ಸಾಕು.
ಹಾಂ ಹಾಂ,
ಆತು ಈಗ ಅದ. ಅದೇ.
ಚಲೋ ಆತು.
ಈಗ ಕೆಳಗೆ ಇಳ್ಸ್ಕೊಂಬಿಡೋಣ.
ಇವಾಗ ಇಲ್ಲಿದ್ದು ತಣ್ಣಗೆ ಮಾಡಕ್ಕೆ ಇಡೋಣ್ರಿ.
ಅರ್ಶಿಯ, ನೀ ಇದನ್ನ ಕರ್ಕೊಂಡ್ಪ.
ತಡಿ ಮಾಡ್ತೀನಿ.
ಏನ
ಆಕಿ ಇದನ್ನ ಕಾಯಿ ಕಡ್ತೀನಿ ಅಂತೇಳಿ ಎಣ್ಣೆ.
ಆದಲ್ಲ ಮಮ್ಮಿ, ಸಮೋಸನ ಮಾಡಿಬಿಡ್ರಿ ಫಸ್ಟ್.
ಸಮೋಸ ಇದನ್ನ ಎಲ್ಲಿ ಅವ್ನು ಮಾಡ್ಕೊಂಬಿಟ್ರ ಇದಾಕೈತಮ್ಮ.
ಇದನ್ನ ಫಸ್ಟ್ ಗುಲಾಬ್ ಜಾಮೂನ್ ಮಾಡಿದ್ರ ಹಾಕಿಟ್ರೆ ಇಷ್ಟು ಮಾಡಿರ್ತೇವೆ, ಇಷ್ಟು ಬರ್ತೈತಿ.
ಅಲ್ಲಿ ಮಠ ಹಾಕಿ ಇದನ್ನ ಕರ್ಕೊಂಬಿಡ್ತಾ
ಅಷ್ಟು ದೊಡ್ಡ ದೊಡ್ಡ ತೆಂಗಿನಕಾಯಿ ಆಕೈತೆ, ಅಷ್ಟು ದೊಡ್ಡ ದೊಡ್ಡ ಗುಲಾಬ್ ಜಾಮೂನ್ ಇಷ್ಟು ದೊಡ್ಡ ಅಂದ್ ಮಮ್ಮಿ.
ದೊಡ್ಡದಕ್ಕ. ಹೌದು, ಎಷ್ಟು ದೊಡ್ಡ ದೊಡ್ಡ ಮಾಡ್ತಾಳ ನೋಡೋಣ ತಡಿ.
ಅಷ್ಟು ದೊಡ್ಡದಂದಿಲ್ಲ.
ಹೌದಿಲ್ಲ? ಮತ್ತೆ ಸ್ವಲ್ಪ ನೋಡಿ ನೋಡ್ಬೇಕ ನಾವು ಆಕೆ ಎಷ್ಟು ದೊಡ್ಡ ದೊಡ್ಡ ಮಾಡ್ತಾಳ ಅಂತಂದು.
ಹಿಟ್ಟು ನಾದ್ಕೊಂಡಲ್ರಿ ಆಕಿನೂ ಇಲ್ಲೇ.
ಇಲ್ಲಿ ಎಣ್ಣೆ ಇಟ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ
ಆಕೆ ಗುಲಾಬ್ ಜಾಮೂನ ಕರೀಲಿ ಮೊದಲು. ಆಮ.
ಆಯ್ತು, ಪಟ ಪಟ ಮಾಡ್ಕೊರ್ಷಿಯ. ಇವಾಗ ಏನು ಮಮ್ಮಿ ಮತ್ತೆ ನೆಕ್ಸ್ಟ್?
ನೆಕ್ಸ್ಟ್ ಇದನ್ನ ಮಾಡತ್ತೀನಿ ನಾನು, ಚಪಾತಿ ಮಾಡ್ಕೊಳಕತ್ತೀನಿ. ಎದಕ್ಕಪ್ಪ ಅಂತ ಹೇಳಿದ್ರೆ ಈ ಸಮೋಸ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಇವು ಎಲಿ.
ಹಾಂ, ಹೌದಾ?
ಸ್ವಲ್ಪ ಹಿಟ್ಟು ತರ್ಬೇಕಾಯ್ತು ಬಿಡಾರಿಪ್ಪ. ನೋಡಿಲ್ಲಿ ಹತ್ಕೊಂತ ಇಲ್ಲ ತಂದ್ರು.
ಈ ಕೆರ್ಷ ಹೋಗವಲ್ವ,
ಇದು ಏನು ಹಿಂಗೆ ಮ್ಯಾಲೆ ಮಾಡಾಕತ್ತೀವಿ ಅಂದ್ರೆ ಅಡ್ಡೆ ಅಡ್ಡೆ ರಗಡ ಆಗ್ಬಿಡದ್ರಿಪ್ಪ ನಮ್ಮ ಜೀವ.
ಅದಕ್ಕೆ
ಕೆಳಗೊಮ್ಮೆ ಮ್ಯಾಗ ಅಲ್ಲೇ ಆದ್ರೆ ಅಲ್ಲೇ ಇರ್ತಾವ, ಗಪ್ಪ ಗಪ್ಪ ತೊಗೊಂಡ್ಬಿಡ್ತೀರಿ. ಇದು
ಅದಕ್ಕೆ ಹೇಳಿರ್ತೇನೆ ರೀ ನಾನು ಮಮ್ಮಿಗೆ, ಮ್ಯಾಗ ಇಟ್ಕೋಬೇಡ ಮಾಡೋದಂತ.
ಅದು ಗ್ಯಾಸ್ ಸುಮ್ಮನೆ ಒಲಿ ಹಚ್ಚಿದ್ರ ಹೊಗೆ ಭಾಳ ಆಗತ್ರಿ ಅಲ್ಲಿ. ಗ್ಯಾಸ್ನೇ ಮಾಡಕತ್ರ ಮತ್ತೆ ಗ್ಯಾಸ್ ಖಾಲಿ ಆಗಿತ್ತಲ್ಲ ಅಂತ ಅನ್ನೋ ಸಂಕಟಕ್ಕೆ ನಾವು ಇಲ್ಲಿ ಮಾಡಕ್ ಕುಂತೀವಿ ಅಂದ್ರೆ ಬರೀ ಹೊಳ ಮಳ ಇಳಿಯೋದು ಹತ್ತದು ಇಳಿಯೋದು ಹತ್ತದ ಆಗಕತ್ಬಿಡುತ್ತೆ ನಮ್ದು ಪರಿಸ್ಥಿತಿ.
ಎಕ್ಸಸೈಸ್ ಆಕೆ ತಗೋ ಮಮ್ಮಿ,
ಹೋಗ ಇವ ಏನು ಎಕ್ಸಸೈಸ್. ಈಗ ಇದನ್ನ
ನೀನು ಹೋಗಿ ತೊಗೊಂಡ್ ಬಾ.
ನೀ ಕುಂದ್ರ ಹಂಗೆ.
ಹಿಂಗೆ ಕಟ್ ಮಾಡ್ಕೊನ್ರಿ. ಈಗ ಇದನ್ನ ಹಿಂಗೆ ಕಟ್ ಮಾಡ್ಕೊಂಡು ಆರಿಪ ಹಿಟ್ಟು ತರ್ಬೇಕಮ್ಮ, ಹಿಟ್ಟು ತರಲ್ಲ ಅಂದ್ರೆ ಗಾವಾಗಲ್ಲ.
ಹ್ಞೂ ಹ್ಞೂ
ಇವಾಗ ಹಿಂಗೆ ರೌಂಡಾಗಿ ನೀರು ಹಚ್ಕೊಂಬಿಡನ್ರಿ ಇದಕ್ಕೆ ಈ ಥರ ಹಚ್ಕೊಂಡು. ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಈ ಥರ ಕೋನ್ ಆಕಾರದೊಳಗೆ ನಾವು ಮಡ್ಚ್ಕೊಂಬಿಡನ್ರಿ. ಈಗ ಇದನ್ನ ಹಿಂಗೆ ಹಿಂಗೆ ಮಡಚ್ಕೊಂಡು ಈಗ ಇದ್ರೊಳಗೆ ಮಸಾಲೆ ಹಾಕೊಳ್ಳೋಣ್ರಿ. ಸ್ವಲ್ಪ ತಣ್ಣಗೈತಿ, ಸ್ವಲ್ಪ ಹಿಡಿತೆ ನಾವು ಇದು.
ತನಗಾಗೈತಿಲ್ಲ ಮಮ್ಮಿ ಅದು?
ಈ ಥರ ಹಾಕೊಳ್ರಿ. ಹಾಕ್ಕೊಂಡು ಸ್ವಲ್ಪ ಒಳಗೆ ಇದನ್ನ ಸರ್ಸನ್ರಿ ಹಿಂಗೆ ಹಿಂಗೆ ಸರಿಸಿ
ಹಂಗೆ ಮಡಚ್ಕೊಂಡ್ಬಿಡ್ಬೇಕು ಮಮ್ಮಿ ಅಂದ.
ಇದನ್ನು ಮಡ್ಸ್ಕೊಂಬಿಡಕ್ಕೆ ನೋಡು.
ಹ್ಞೂ.
ಹಿಂಗೆ ಸಮೋಸೆ ರೆಡಿ ಮಾಡ್ಕೊಂಬಿಡ ನೀವು ಅಷ್ಟೊಂದು.
ಎಣ್ಣೆ ದಿಳ್ಸಿದ್ವಿ ರೀ ಅದು, ಯಾಕಂತಂದ್ರೆ ಗುಲಾಬ್ ಜಾಮೂನ್ ಪಾನಕ ಮಾಡ್ಕೋಬೇಕಲ್ಲ ಫಸ್ಟ್.
ಬಿಸಿ ಒಂದು. ಮೊದಲು ಪಾನಕ ಮಾಡ್ಕೋಬೇಕಮ್ಮ.
ಅದು ಕರದ್ ಕರದ್ ಎಲ್ಲಿ ಇಡ್ತಿ, ಶೆಕ್ ಹಾಕೋ ಮತ್ತು.
ಹಾಂ, ಚಲೋ ಆಗಂಗಿಲ್ಲ. ಪಾನಕ ಮಾಡ್ಕೊಂಬಿಡೋಣ ಅದಕ್ಕೆ ಮೊದಲ.
ನಮ್ಮ ಮಮ್ಮಿ ಹೋಗಿ ಹಿಟ್ಟು ತೊಗೊಂಬಂದ್ರಿ.
ಮತ್ತು ಅದು ಹತ್ಕೊಳಕತ್ತೈತ್ವ, ತೊಗೊಂಬರ್ರಿ ಅಂತ ಹೇಳಿದ್ರೆ ಹೋಗಲ್ರಿ ನೀವು. ಅದಕ್ಕೆ ಮತ್ತೆ ನಾನು ಹೋದೆ. ಮತ್ತೆ ಏನು ಮಾಡ್ಬೇಕು? ಆಗ್ತದೆ ಈಗ ಬರ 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 ಹಾಗೆ ಮಕ್ಕಳು ಈಗ.
ಹ್ಞೂ, ಮಾಡಿ ಮಾಡಿ.
ಹಿಂಗೆ ಇಷ್ಟು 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 ಎಲ್ಲಿ ಮಾಡ್ಬೇಕಮ್ಮ ಇವನ್ನ. ಎಲ್ಲಿ ಮಾಡ್ಕೊಂಡು ಈ ಥರ ರೌಂಡ್ ಆಗೈತೆ.
ಕರೆಕ್ಟ್ ರೌಂಡ್ ಆಗ್ಬೇಕು ಮಮ್ಮಿ ಅದು.
ಭಾಳ ದಿನ ಆಯ್ತಲ್ಲ ಸಮೋಸ ಮಾಡಿದ್ರು ನಾವು.
ಹೌದು. ಈ ಕಡೆ ಮಳೆ ಮಾಡಾತ್ ಮಮ್ಮಿ ಆಗಲೇ.
ಆತ.
ಬಿಸಿಲು ಬಿದ್ದದಂತಂದು ಇದು ಕಟ್ಟಿದ್ರೆ ಬಿಸಿಲೆಲ್ಲ ಹೋಗಿ ಮತ್ತೆ ಮಳೆ ಮಾಡಾಕತ್ತಿಲ್ಲ.
ಹಂಗಮ್ಮ ಅದು ಮಳಿದೊಂದು ಯಾವ ಬರತ್ತಿ, ಯಾಕಂದ್ರೆ ಮಗಲ್ದಾಗ ಹೇಳಕ್ ಬರಂಗಿಲ್ಲಮ್ಮ ಅದು.
ಹೋತಲ್ಲ ಮಮ್ಮಿ ಮಳೆಗಾಲ.
ಎಲ್ಲಿ ಹೋಗೈತಿ? ಅಯ್ಯವ್ವ, ಇನ್ನದವು ಮಗಲ್ ಹೋದ್ವಂತ ಯಾರಂದ್ರಿ ನಿನಗೆ?
ಹ್ಞೂ. ನಾನು
ಹಾಂ, ನೀ ಹೇಳ್ತಿ ಬಿಡು. ಮಳೆಗಾಲ ಹೋಗಿಲ್ಲಮ್ಮ ಇನ್ನು.
ಬಿಸಿಲು ಎಷ್ಟು ಬೀಳಾತೈತಿ, ಒಂದು 2 ದಿನ ಆತು ಈಗ, ಅದಕ್ಕಂದೆ.
ಇಲ್ಲ ಇಲ್ಲ, ಮಳೆಗಾಲ ಹೋಗಂಗಿಲ್ಲ ಈಗ ಇನ್ನು ಸದ್ಯಕ್ಕೆ. ಇನ್ನೂ ಒಂದು 3 ತಿಂಗಳು ಅದಾವ ಮಳೆಗಾಲ.
ಅಯ್ಯೋ, 3 ತಿಂಗಳ
ಮಳೆಗಾಲ ಅದಾವ ಮತ್ತೆ. ಮಳೆಗಾಲ ಇಲ್ಲ ಅಂತ ಯಾರು ಹೇಳಿದ್ರೆ ಹೇಳಿ ನೀನು.
ಮಾಡಕ್ಕೆ ಬರತೈತಿಲ್ಲ ಮಮ್ಮಿ ನಿಂಗೆ?
ನೀ ಮಾಡ್ತೀಯಾ?
ಹ್ಞೂ.
ನೀ ಮಾಡ್ತೀಯಾ?
ಅಲ್ವಾ, ನಾನು ಒಂದು ಸಲ ಟ್ರೈ ಮಾಡ್ತೇನೆ.
ಮಾಡಾಕತ್ತೀನಿ ನನ್ಗೆ ಹೆಂಗೆ ಬರ್ತಾವ ಹಂಗೆ ನಾನು.
ಚಲೋ ಆಗತ್ತ ತಗೋ.
ಮತ್ತೆ
ಈಗ ಇದಾತಿಲ್ಲ ಮಾಡೋದು.
ಅದು ಇದನ್ನ ಸಕ್ಕರೆ ಇಡಮ್ಮ, ನೀರು ಹಾಕಿ ಅದಕ್ಕೆ ತಂಬಿಲ್ಲ ಅದನ್ನ ಸಕ್ಕರೆ.
ಸಕ್ರಿದು.
ಇದು ಪಾನಕಾರ ಬರೈತಿ ಕೊಡಿನಿ. ಇದು ಸಕ್ಕರೆ ದೀಪ. ಇದಕ್ಕೆ ಏನು ಮಾಡೋಣ ಅಂತ ಹೇಳಿದ್ರೆ ಸಕ್ಕರೆ ಮುಳುಗೋ ಅಷ್ಟಷ್ಟ ಇದನ್ನ ಹಾಕಂಡು ನೀರು ಹಾಕಂಡು ಇದು ಪಾನಕ ಮಾಡಾಕ್ರಿ ಇದು.
ಇವಾಗಲ್ಲೇ ಪಾನಕಕ್ಕೆ ಇಟ್ಟಿರಿ, ಅದ್ರೊಳಗೆ ಸ್ವಲ್ಪ ಏಲಕ್ಕಿ ಸ್ವಲ್ಪ ನೀರು ಹಾಕಿ ಇಟ್ಟಿವ್ರಿ. ಚಲೋ ಆಕೈತ ಪಾನಕ ಕುದಿಲಿರಿ ಅದು.
ಅಷ್ಟು ಇದಾಗಲಿ ಮತ್ತೆ. ಹಾಂ, ಪಾನಕ ಆಗ್ಬೇಕದ ಮೊದಲ.
ಹೌದು.
ಆಮೇಲೆ ಕಡೆ ನಾವು ಗುಲಾಬ್ ಜಾಮೂನ್ ಮಾಡಿ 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 ಹಾಕಾಕ್ ಬರತ್ರಿ ಅದ್ರೊಳಗೆ.
ಹ್ಞೂ ಹ್ಞೂ.
ಅಂದ್ರೆ ಮೆತ್ತಗಾಗ್ಬಿಡ್ತಾವೆ ಗುಲಾಬ್ ಜಾಮೂನು, ಪಾನಕ ಹೀರ್ಕೊಂಡ್ಬಿಡ್ತಾವೆ.
ಹೌದು.
ಮಳಿ ಮಾಡಾತನ, ಫುಲ್ ಮಳಿ ಮಾಡಾತ್ ನೋಡು.
ಮನೆ ಮಾಡ ಅಥವಾ ಮಮ್ಮಿ ಮಿನಿ ಸಮೋಸ ಅದು.
ಮಿನಿ ಸಮೋಸನ ಮಾಡಾಕತ್ತೀನಿ ಮತ್ತು ನಾನು.
ಹೌದಾ? ಸಾಲ್ತಾವಿಲ್ಲ ಮತ್ತೆ ಎಲ್ಲರಿಗೂ?
ಸಣ್ಣ ಮಾಡಾಕತ್ತೀನಿ ನಾನು. ದೊಡ್ಡ ಮಾಡಿದ್ರೆ ಇನ್ನೂ ಸಾಲ್ತಾವಿಲ್ಲ ಅನ್ಬೋದು.
ಒಬ್ರ
ಸಣ್ಣ ಮಾಡಿದ್ನಂದ್ರೆ ಸಾತ್ ಮತ್ತೆ ಸಾಕಾಗಿ ಮತ್ತು ಸಮೋಸ ಅಂತಂದ್ರೆ ಮತ್ತೆ ಮಕ್ಕಕ್ಕೆ ಹೊಡೆದಂಗೆ ಆಗಾಕತ್ತಾವ ಈಗ ಅವು.
ತಿಂದಿಯಲ್ಲ ಅವಾಗ, ತಿಂದಿಯಲ್ಲ ಇನ್ನು.
ಹಾಂ ಹಾಂ, ಹಂಗೆ ಅಕ್ಕವು.
ಮಮ್ಮಿ ಎದ್ರಿಗೆ ಸಂಬಂಧ ಇದೆಲ್ಲ ಮಾಡತ್ತಿ ಹೇಳೇ ಇಲ್ಲ ನೀನು.
ಹೇಳ್ತೀನಿ ತಡಿ, ಹೇಳ್ತೀನಿ.
ಎಲ್ಲ ಮುಗಿದು ತಿಂದಿದ್ಮ್ಯಾಗ.
ಎಲ್ಲಿ ತಡಿ ಹೇಳ್ತೀನಿ.
ಇವಾಗೆಲ್ಲ ನಮ್ಮ ಪಾನಕ ಕುದಾತೈತ್ರಿ. ಇವಾಗ ಇಳಿಸ್ಕೊಂಡು ಎಣ್ಣೆ ಇಡೋಣ್ರಿ ಇದ್ರ ಮೇಲೆ.
ಅಂಟಂಟಾದಂಗೆ ಆತನ ಮತ್ತೆ ಒಂದು ಸ್ವಲ್ಪ.
ಆಗೈತಿ.
ಭಾಳ ನೀರು ಇರಬಾರ್ದು ಅದು.
ಆಗೈತಿ ಆಗೈತಿ.
ಹಾಂ, ಒಂಚೂರು ಚೂರು ಅಂಟಂಟಾದಂಗೆ ಆತಂದ್ರೆ ಚಲೋ ಆಕೈತಮ್ಮ.
ಹ್ಞೂ ಹ್ಞೂ ಇವಾಗ ಇಳಿಸ್ಕೊಳ್ಳೋಣ್ರಿ ಇದು.
ಇಳಿಸ್ಕೊಂಬಿಡು.
ಅನೇಕ.
ಇಲ್ಲಿ ಅರ್ಶಿಯನ್ನು ಗುಲಾಬ್ ಜಾಮೂನ್ ರೆಡಿ ಹಾಕತ್ತರಿ. ನಮ್ಮ ಇಲ್ಲಿ ಸಮೋಸ ರೆಡಿ ಮಾಡಿ ಮಾಡಿ ಇಡಾಕತ್ತೀರಿ ನಾವು. ಅರಿಪ, ಆಕಿಗೆ ಬರೋಬರ ಇವ್ನು ಮಾಡ್ಕೊಡೋಣ ನಮ್ಮನ್ನ.
ಉಂಡೆ ಮಾಡ್ಕೊಡ್ತೇವೆ.
ಹಾಂ, ಇವನು ಉಂಡೆ ಮಾಡ್ಕೊಡೋಣ. ಇದು ಏನದ, ಗುಲಾಬ್ ಜಾಮೂನ್ದು.
ಹ್ಞೂ ಹ್ಞೂ
ಆಕಿ ಅಷ್ಟು ಮಾಡ್ಕೊಂತ ಹೋಗ್ಯಾಳ ಈಗ ಕರಿಯಾಕ. ನೀ ಪಟ ಪಟ ಮಾಡಮ್ಮ. ಮಳೆ ಮಾಡಿ ಮತ್ತೆ ಬಿಸಿಲು ಬಿತ್ತವ.
ಹ್ಞೂದ ಬಿಸಿಲು ಬಿತ್ತೈತಿ, ಏನು ಗೊತ್ತನ ಆಗವಲ್ತು. ಒಂದ್ಸಲ ಮಳೆ ಬರ್ತೈತಿ, ಒಂದ್ಸಲ ಬಿಸಿಲು ಬರ್ತೈತಿ. ಗಂಗಾ ತಿಳ್ದಂಗೆ ಆಗೈತಿ ಈಗ.
ನಮ್ದು ಇನ್ನು ಹಿಟ್ಟು ಐತ್ರಿಪ್ಪ, ಸಮೋಸದ ಭಾಳ ಐತ್ರಿ, ಇನ್ನು ಮಸಾಲಿನ ಐತಿ.
ಏನು ಮಾಡತ್ತಾಳಕಿ?
ನೋಡಲ್ಲ ಹೆಂಗಾಗತ್ತದ.
ಹೆಂಗೆ ಆಕತ್ತವ? ಸ್ವಲ್ಪ ಇದನ್ನ ಮಾಡಮ್ಮ, ಮೆತ್ತಗ ಹಂಗೆ ಮಾಡೋದನ್ನ. ಕೈಯಾಗ ಪೂರ ಹೋಳ್ಗೆ ನಾತೀವಲ್ಲ ನಾವು, ಹಂಗೆ ಆಗ್ಬೇಕು ಅದು.
ಮಾಡ.
ಹಿಟ್ಟು ಹಾಕಿ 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 ಗಟ್ಟಿ ಆಗ್ಬಾರ್ದು ಅದು. ಇದನ್ನ ಹಾಕಿ ಹಾಲು ಹಾಕಿ ನಾನು ಸ್ವಲ್ಪ ಹಂಗೆ ಕೈಲಿಂತ ಹಿಂಗೆ ಹಾಲು ಹಾಕಿ ಹಾಕಿ ಹಾಲು ಹಾಕಿ ಹಾಕಿ ಇದು ಮಾಡ್ಬೇಕು ಅದನ್ನ.
ಹಿಂಗ.
ಹಾಲು ಹಾಕಿ ಇನ್ನೊಂದು ಹನಿ ಹಾಲು ಹಾಕಿ ನಾನು ಸ್ವಲ್ಪ ಹಾಕು. ಹೋಳ್ಗೆ ಹಿಟ್ಟು ಮಾಡ್ಕೊಂಡಿರ್ತೀವಲ್ಲ ನಾವು, ಹಂಗೆ ಆಗ್ಬೇಕದು.
ಗೊತ್ತೈತಿ, ಮನ್ ನೋಡಿದ್ದೆ ನಾನು.
ಹಂಗೆ ಹಂಗೆ.
ಅಯ್ಯೋ, ಗಟ್ಟನಾದ ಮಮ್ಮಿ ಈಕಿ.
ಹಂಗೆ ಆಗ್ಬಾರ್ದು, ಗಟ್ಟಿ ಆಗ್ಬಾರ್ದು ಅದು. ಗಟ್ಟಿ ಆಗಿದ್ದಕ್ಕೆ ಇವು ಗುಲಾಬ್ ಜಾಮೂನ್ ಹಿಂಗೆ ಬಾಯ್ ಬಿಟ್ಟವು.
ಎಲ್ಲ ಎಲ್ಲ.
ಹಾಂ, ಎಲ್ಲ ಇಲ್ಲ, ಒಂದೊಂದು ಒಂದೊಂದು.
ಎಲ್ಲ ಇಲ್ಲ, ಒಂದೆರಡು ಬಿಟ್ಟವಷ್ಟ.
ಒಂದೆರಡು ಬಿಟ್ಟವಂತವು.
ಅಯ್ಯೋ ಅಯ್ಯೋ.
ಇವ ನೋಡ್ರಿ, ಬ್ರೌನ್ ಕಲರಿಗೆ ಬಂದು ರೀ. ಇವನ್ನ ಇದಕ್ಕೆ ಒಂದು ಇದಕ್ಕೆ ತಕ್ಕೊಂಡು ಆಮೇಲೆ ಕಡೆ ಆ ಪಾನಕದೊಳಗೆ ಹಾಕಿಬಿಡೋದ್ರಿ. ಅಂದ್ರೆ ಜಲ್ದಿನ ಇವು ಆಗ್ಬಿಡ್ತಾವೆ ರೀ, ಹೀರ್ಕೊಂಬಿಡ್ತೈತ್ರಿ ಎಲ್ಲ ಪಾನಕ. ಹಾಕಮ್ಮ. ಮಾಡಿಟ್ಕೊಂಡಾಡ್ರಿ ಅಲ್ಲಿ. ಇವಾಗ ಏನು ಮಾಡು, ಎಣ್ಣೆ ಹಚ್ಕೊಂಡು ಒಂದೀಟ ಕೈಗೆ ಗೋಲ್ ಗೋಲ್ ಮಾಡ್ಕೊಡಮ್ಮ.
ಇವಾಗೆಲ್ಲ ಗುಲಾಬ್ ಜಾಮೂನ್ ರೆಡಿ ಅದ ರೀ. ಇದ್ರ ಮೇಲೆ ಪ್ಲೇಟ್ ಮುಚ್ಬಿಡೋಣ್ರಿ ಇವಾಗ. ಪಾನ್ಕ ಎಲ್ಲ ಹೀರ್ಲಿ ಈಗ.
ಹೀರ್ಕೊಂಡು ದೊಡ್ಡ ದೊಡ್ಡ ಹಾಕಮ್ಮ ಅವು.
ಹೌದು. ಇವಾಗ ಸಮೋಸ ಕರ್ಕೊಂಬಿಡೋಣ್ರಿ ಈಗ ನೆಕ್ಸ್ಟ್.
ಈ ಸಮೋಸ ಕರ್. ಸಮೋಸ ಕರಿಬಾಮ್ಮ ನೀವು.
ಎಣ್ಣೆ ಕಾದೈತಿ.
ತೆಗೆದ್ಬಿಡಮ್ಮ ಸಾಕು. ಅಲ್ಲಿ ತಾಡ್ ತಗೋ ಅದನ್ನ. ನೋಡಿಪ್ಪ ನಮ್ಮ ಮಿನಿ ಸಮೋಸ ಹೆಂಗಾಗ್ಯಾವ ಅಂತ ಹೇಳಂದ್ರಿ.
ಯಾವ ತಗೊಂಬಿಡೋಣ?
ಅಲ್ಲೈತೆ ನೋಡಿ ತಾಟ್ ಅಂತ ತಗೊಮ್ಮ.
ಇದಾ?
ಅಲ್ಲಿ ತಗೋ. ನೀ ಕೈ ಹಿಡ್ಕೊಳ್ಳೋದೇ ಇಲ್ಲ ತಾಟ್ ನೀವು. ತಗೊಂಡ್ ಬರ ಬರ್ತಾ ಈಗ ಎಣ್ಣೆ ಕಾದು ಬಿಟ್ಟೈತದ, ಹೊತ್ತಿಸ್ಬೇಡ್ರಿ.
ಹೌದು.
ತಗೊಳ್ಳಿ. ಅದು ಅನ್ನೋದ್ರಾಗ ಇನ್ನ ಅವ್ನ ಹಾಕಿ ಮುಗಿಸ್ ಮೊದಲು.
ಅದ.
ಇಲ್ಲಿ ತುಂಬೈತಿ ಇದು ತಾಟನ. ಮಾಡ್ಲೇ ಇನ್ನೊಂದು ಸ್ವಲ್ಪ ಹಾಕವು.
ಮಮ್ಮಿ, ಇವತ್ತಿನ ಪಾರ್ಟಿ ಜೋರು.
ಜೋರ್ದಾರ ಐತದಿಲ್ಲ, ಮಸ್ತ್ ಐತಿ.
ಜೋರ್ದಾರ ಐತ್ ಬಿಡುವ.
ಹಿಡಿ ಆಸಿಪ ಗುಲಾಬ್ ಜಾಮೂನ್.
ಹಿಡಿ ಮತ್ತೆ.
ಫಸ್ಟ್ ಆಗಿ ತಿನ್ನಿಸಂತೀವ.
ಒಂದು ಹೋತನ್ವ ಹೋತಾ?
ಹೋ ತಗೋ.
ಹಾಂ ಹಿಡಿಪ, ನಿನಗೆ ಹೋಕೈತನ ಒಂದು?
ಹಗರ್ ಬಾಯಿ ತೆಗಿಯಪ್ಪ.
ಹ್ಞೂ ಅರಿಪ ನೀನು.
ನಾ ತಿಂತೇನೆ ಆಮೇಲೆ.
ಹ್ಞೂ ಅಲ್ಲೇ ಶೇಕ ಕೊಡು, ನೀನು ತಿನ್ನಿಸ್ತೀನಿ.
ಬೇಡ. ಸಮೋಸ ಮತ್ತು
ಗುಲಾಬ್ ಜಾಮೂನು, ಆಮೇಲೆ ಕಡೆ ಎಗ್ ಪಪ್ಸ್, ಕೇಕ್, ಆಮೇಲೆ ಕಡೆ ಚಿಪ್ಸ್. ಇದು ಏನಿದೆ? ಜೀರಾ ಜೀರಾ, ಆಮೇಲೆ ಕಡೆ ಸಮೋಸ ಎಲ್ಲ ನೋಡಿ.
ಜೀರಾ ಜ್ಯೂಸ್.
ಇವತ್ತು ನಮ್ದು ಪಾರ್ಟಿ ಫುಲ್ ಜೋರ್ದಾರ್ ಅಂದ್ರೆ ಜೋರ್ದಾರ್ ಐತಿ.
ಎದಕ್ಕಂತೇಳಿ ಹೇಳೇ ಇಲ್ಲ ನೀ ಇನ್ನ ಮಟ.
ಹೇಳೇ ತಡಿ, ಒಂದು ನಾನು ಒಂದಿಟ್ಟು ಗುಲಾಬ್ ಜಾಮೂನ್ ತಿಂತೀನಿ, ನೀವಂತ ತಿನ್ನಿಸ್ವಲ್ರಿ ನನಗೆ, ನಾನು ತಿಂತೀನಿ.
ಏನು ಹರ್ಷ, ನೀನ ಮುಖತಿಯಲ್ಲ ತಿನ್ಸೋದು ಬಿಟ್ಟು.
ನಮ್ಮ ಗುಲಾಬ್ ಜಾಮೂನ್ ಮಾತ್ರ ಸೂಪರ್, ಎಷ್ಟು ಟೇಸ್ಟ್ ಆಗ್ಯಾವ ಅಂತ ಹೇಳಿದ್ರೆ ಮಸ್ತ್ ಆಗ್ಯಾವಮ್ಮ.
ಸೂಪರ್ ಆಗೈತೆ.
ಆಮೇಲೆ ಕಳ್ತಾರೆ ಸ್ವಲ್ಪ ಕೇಕ್ ಕಟ್ ಮಾಡಿ ಇವತ್ತು. ಹ್ಞೂ ಹ್ಞೂ
ನಾವು ಕೇಕಿಗೆ ಫಸ್ಟಿಗೆ ಬಾಯಿ ತೆಗಿತಾಳೆ ಬಿಡವ.
ತೆಗಿತಾನ ಮತ್ತೆ ಅವನ. ಹಿಡಿ ಮರ್ಷಿ, ಸ್ವಲ್ಪ ಐತಿ ಹಿಡಿ, ಇಡಿ ಸ್ವಲ್ಪ ಆಯ್ತು.
ನಂಗೆ ಸ್ವಲ್ಪ ತಿನ್ನಿಸ್ಪ, ಸ್ವಲ್ಪ
ಗುಲಾಬ್ ಜಾಮೂನ್ ತಿಂದಲ್ರಿ ಹಂಗ, ಅದಕ್ಕಾಗಿ ಸ್ವಲ್ಪ ತಿನ್ಸ್ಕೊಂತಾರ, ಸ್ವಲ್ಪ ತಿನ್ಸ್ಕೊಳಕತ್ತಾರ ನೋಡ್ರಿಪ್ಪ. ನನ್ನ ಮಕ್ಳು ಏನಾದ್ರೂ ಕೇಕ್ ತಿನ್ಬೇಕಂತ ಅನಿಸ್ಬಿಡ್ತಂದ್ರ ಏನ್ರ ಒಂದ್ ಹೇಳ್ಬಿಡ್ತಾರ ನನಗ್ರಿ ಅವ್ರು. ಏನ್ ಹೇಳಿದ್ರಪ್ಪ ನನಗ ಅವ್ರು ಅಂತ ಹೇಳಿದ್ರೆ, ನಿನ್ ರಾತ್ರಿಯಿಂದನೂ ಗಂಟು ಬಿದ್ದಾರ ನನಗೆ.
ತಗೋ.
ಅಮ್ಮ ನೀನ್ ನೋಡಿ,
Thank you.
ಅಮ್ಮ ನೀನ್ ನೋಡಿ ಏನಮ್ಮ ಅಂತಂದ್ರೆ, ಏನಮ್ಮ ಅಂತ ಹೇಳಿದೆ. ಯಾರೀ ದೊಡ್ಡೋಳು ಹೇಳಿದ್ ನನಗ. ಅಂದ್ರೆ ಇಬ್ರು ಮಾತಾಡ್ಕೊಂಡಿರ್ತಾರೆ ಅವ್ರ ಅಕ್ಕ ತಂಗಿ ಮಾತಾಡ್ಕೊಂಡು, ನೋಡಿದಿ ಏನಮ್ಮ ನೀನು ಅಂದ್ರೆ, ಏನ್ ನೋಡ್ಬೇಕಮ್ಮ ಅಂತಂದೆ ನಾನು. ಅಮ್ಮ ನಮ್ದು ಅಮೀನಾ ಅಪ್ಪಂದು ಶಾದಿದು ಮದ್ವಿದು ವಿಡಿಯೋ ಮಾಡಿದ್ವಲ್ಲ, 500K ಹೋಗ್ಬಿಟ್ಟೈತಮ್ಮ, ನಾವು ದೊಡ್ಡದೊಂದ್ ಕೇಕ್ ತೊಗೊಂಬರ್ನ ಅಂತಂದ್ರೆ. ಓಹೋ, ನನಗ ಮನಸ್ಸಿನ ಅನ್ಕಂಡೆ ಇವರು ಕೇಕ್ ಬೇಕಂತಂದ್ರ ಏನ್ರ ಒಂದು ನೆಪ ತೆಗಿತಾರೆ ಇವರು ಅಂತ ಹೇಳಂದೆ. 500K ಹೋಗಿದ್ದು ನಾನು ನೋಡಿದ್ದಿಲ್ಲ, ಖುಷಿನ ಬಿಡಮ್ಮ, ಖುಷಿ ಆದ್ರ ಅದೇನ್ಲ ಏನ್ ಎದಕ್ ಬೇಕಾಯ್ತು ನಮಗ್ ಬೇಡ ಅಂತಂದೆ ನಾನು. ಇಲ್ಲಮ್ಮ ನೀನು ಕೇಕ್ ತೊಗೊಂಬಂದು ಕೇಕ್ ಕಟ್ ಮಾಡ್ಬೇಕು ನೋಡು ಅಂತಂದ್ರ, ಅದೆಲ್ಲ ಏನ್ ಬೇಡ, ನೀವು ಕೇಕ್ ಏನ್ರ ತಿನ್ನಾಕ ಮನಸ್ಸಾಗಿತ್ತು ಅಂತ ಹೇಳಿದ್ರೆ ಬೇಕಂದ್ರೆ ಕೇಕ್ ತೊಗೊಂಬರಂತಂದ್ರೆ ಒಂದ್ 4 ಪೀಸ್ ತೊಗೊಂಬಂದು ಬೇಕಂದ್ರೆ ತಿನ್ನೋಂತ, ನಿಮ್ಗೇನ್ ಬೇಕು ಹೇಳ್ರಿ ನಾನು ಮಾಡ್ಕೊಡ್ತೀನಿ ಅಂದೆ. ಅಂದಾಗ ಗುಲಾಬ್ ಜಾಮೂನ್ ಮಾಡು, ನಮಗ ಸಮೋಸೆ ಮಾಡ್ಕೊಡು ಹಂಗಾದ್ರ ಅಂತಂದ್ರೆ ಹೂನಮ್ಮ ಅಂತ ಹೇಳಿ. ಮತ್ತೆ 500K ಹೋಗೈತೆ ಅಂತಂದ್ರೆ ಏನು ಸಾಮಾನ್ಯ ಅಲ್ರಿ, ಖುಷಿ ವಿಚಾರನದ್ರಿ, ಖುಷಿ ಆತಂದ್ರ ನಮ್ಮ ವಿಡಿಯೋದೊಳಗ ಹಾಯೆಸ್ಟ್ ರೀ ಅದು, ಹೌದಿಲ್ಲ ಅರಿಪ? 500K ಹೋಗಿದ್ದು ಹಾಯೆಸ್ಟ್, 500K ಮ್ಯಾಗ ಹೋಗೈತ್ರಿ ಅದು, ಅದು ಹಾಯೆಸ್ಟ್ ರೀ ನಮ್ಮ ಇದ್ರೊಳಗ, ನಮ್ಮ ವಿಡಿಯೋದೊಳಗ ಅಂತ ಹೇಳಿದ್ರೆ.
ಹಾಯ್.
ನಿಮ್ಮ ಸಪೋರ್ಟ್ ಇದ್ರ ಅದಾಗತ್ತಲ್ರಿ, ನಿಮ್ಮ ಸಪೋರ್ಟ್ ಇರ್ಲ ಅಂತಂದ್ರ ಅದು ಆಗಕ್ ಸಾಧ್ಯನೇ ಇಲ್ಲ ರೀ. ನಮಗೆ ಖುಷಿ ಆತ್ರಿ ನನ್ನ ಮಕ್ಳು ಹೇಳೋದ್ರೊಳಗ ಅಂದ್ರೆ, ಅಯ್ಯೋ ಭಾಳ ಖುಷಿ ಆತ್ ಬಿಡಮ್ಮ ಹಂಗಾದ್ರ, 500K ಏನಾಗೈತೆ ಅಂದ್ರೆ 1 ಮಿಲಿಯನ್ ಆಗೋದೇನು ತಡ ಆಗಲ್ ಬಿಡ ಹಂಗಾದ್ರ ಅಂತಂದು ಅನ್ಕೊಂಡು ಖುಷಿ ಆದ್ವಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ಹಿಂಗೆ ಇರಲಿ ಅಂತ ಹೇಳಂದು. ಮತ್ತೆ ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತೀವ್ರಿ, ಅವು ಜನರ ಮುಂದೆ ಹೋಗ್ಬೇಕಲ್ರಿ, ಹೋಗ್ಲಿ ಅಂತ ಹೇಳಂದು ದೇವರಲ್ಲಿ ಬೇಡ್ಕೊಂತೀವ್ರಿ. ನಮ್ಗೆ ಆದಷ್ಟು ಬೇಗ ಸಕ್ಸಸ್ ಸಿಗ್ಲಿಪ್ಪ ಅಂತ ಹೇಳಂದು ಬೇಡ್ಕೊಂತೀವಿ, ಆದಷ್ಟು ನಮ್ಮ ಕಷ್ಟ ತೀರ್ಲಿಪ್ಪ ಅಂತ ಹೇಳಂದು ನಾನು ದೇವರಲ್ಲಿ ಬೇಡ್ಕೊಂತೀನಿ ಫ್ರೆಂಡ್ಸ. ಇವಾಗ ಮಕ್ಳು ಜೋಡಿ ಎಂಜಾಯ್ ಮಾಡನ್ರಿ.
ಇದು ದಾದಿ ಮಗ ಮತ್ತು ದಾದಾಜಿಗ್ರಿ. ನಾವಿಲ್ಲೇ ಮ್ಯಾಗ ಕುತ್ಕೊಂಡು ತಿಂತೀವ್ರಿಪ್ಪ, ಹಾಗಾಗಿ ಅವ್ರಿಗೆ ಕೆಳಗೆ ಕೆಳಗೆ ಕೊಟ್ಟು ಕಳ್ಸಿ.
ಅದಕ್ಕೆ ಅವ್ರಿಗೆ ಕೊಟ್ಟು ಕಳ್ಸನಿಗ ಆಸಿಪ ಇನ್ನು ಹೋಗಿ ಒಂದು ಸ್ವಲ್ಪ ಕೊಟ್ಟು ಒಂಚೂರು ನೀರು ತುಂಬಿಟ್ಟು ಬಾಂಬ ಅವ್ರಿಗೆ ದಾದಿಗೆ. ಅರಿಪ ಎಲ್ಲಿದ್ದ ಸ್ಟಾರ್ಟ್ ಮಾಡಕತ್ತೀನಿ ನೀನು?
ಗುಲಾಬ್ ಜಾಮೂನ್ ತಿಂದೆ.
ಗುಲಾಬ್ ಜಾಮೂನ್ ತಿಂದೇನಾ? ಹಾಂ, ಗುಲಾಬ್ ಜಾಮೂನ್ ತಿನ್ಲಂತ್ರಿ. ನಾನು ಅಂಕರ್ ನೋಡ್ರಿಪ್ಪ, ಇದನ್ನು ಕುಡಿತೀನಿ ಮೊದಲ. ಜಳಕ ಜೀರಾ ಕುಡಿ ಅಂತ ಸ್ವಲ್ಪ ಜೀರಾ ರೀ.
ಚೊರಕ್ ಚೊರಕ್ ಅಂತೈತ್ರಿಪ್ಪ ಇದು ಗಂಟಲ್ದಾಗ. ಇದು ಯಾಕೆ ಹಿಂಗಂತೈತಿ ಇದು?
ಇದು ಎದಕ್ಕೈತೇನೋ ನಂಗೂ ಗೊತ್ತಿಲ್ಲ.
ಹುರ್ದಂಗ ಆಕೈತ್ರಿಪ್ಪ ನಮಗೆ. ಇವು ಕುಡಿಯೋದು ರೂಢಿನ ಇಲ್ಲ. ನಮ್ಮ ಅರ್ಶಿಯ ತಗೊಂಬಂದಾಡ್ರಿ ಇದನ್ನ ಹೋಗಿ.
ಗ್ಯಾಸ್ಟ್ರಿಕ್ ಅದ.
ಗ್ಯಾಸ್ಟ್ರಿಕ್ ಅದ್ ನೋಡ್ರಿಪ್ಪ, ತಗೊಂಬಂದಾಡ್ರಿ, ಕುಡಿಯನ್ರಿ ಈಗ ಇದನ್ನ. ಊಟ ಏನೋ ಹಜಮ್ ಆಕೈತಿ ಅರ್ಶಿಯ. ಇದು ಹೆಂಗಾಗೈತಮ್ಮ? ಸಮೋಸ ತಿನ್ನಕೈತಿ ನೀನು?
ಸೂಪರ್ ಆಗೈತಿ.
ಇದು ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗೈತೆ, ಮಸಾಲೆ ಗಿಸಾಲೆ ಎಲ್ಲ?
ಎಲ್ಲ ಕರೆಕ್ಟ್ ಆಗೈತಿ.
3 ಸಮೋಸ ತಿಂದಾಳಕಿ.
ಹೌದಾ?
ಹಾ, ಇದು ಎರಡನೇದ.
ಮೂರ ಎರಡನೇದ್ದು ಈ ಮೂರನೇ ತಿನ್ನೋದು ಅಂತ ಇನ್ನೊಂದು ಇಟ್ಕೊಂಡಾಳ್ರಿ ಇಲ್ಲಿ, ಅದಕ್ಕ ಅನ್ನಕತ್ತಾಳ್ರಿ ಈಕಿ ಮೂರು ಸಮೋಸ ತಿಂದಾಳ ಅಂತಂದು. ನಮ್ಮ ಮಾರಿಪ್ಪ ತಿನ್ನಕಿನ ಮುಂಚೆಕನ ಒಂದು ಸ್ಟೆಪ್ ಜಾಸ್ತಿನ ಹೋಗ್ಬಿಡ್ತಾಳ್ರಿ. ಮತ್ತೆ ಐತೆ.
ಇಟ್ಕೊಂಡಿದ್ಲಲ್ಲ ಅದಕ್ಕಂದೆ.
ಹಸಿಪ ತಗೋಪ್ಪ ನೀನು. ಮಾರಿಪ್ಪ, ಹೆಂಗಾಗಿತ್ತಮ್ಮ ಇವತ್ತು? ಸೂಪರ್ ಆತನ ಪಾರ್ಟಿ ಮಾಡಿದ್ದ?
ಸೂಪರ್ ಅಂದ್ರೆ ಸೂಪರ್, ಸೂಪರ್ ಡೂಪರ್, ಮಸ್ತ್ ಆತು.
ಹೌದಾ? ಮಸ್ತ್ ಆತಂತ್ರಿ, ಎಂಜಾಯ್ ಮಾಡಿದ್ವಿ, ಖುಷಿ ಅನಸ್ತ್ರಿ.
ನಾವು ಹೇಳಿದಲ್ರಿ ಗುಲಾಬ್ ಜಾಮೂನ್ ಮತ್ತು ಸಮೋಸನ ಮಾಡಂತೇಳಿ, ಅದ ಮಾಡಿದ್ರಿ. ಖುಷಿ ಆತ್. ಕೇಕ್ ತಿಂದಿನ ಸೂಪರ್ ಆತು, ಚಲೋ ಆತು.
ಕೇಕ್ ತೊಗೊಂಬಂದಿನ ಸೂಪರ್ ಅನ್ಸ. ನಮ್ಮ ಅರ್ಶಿಯಾಗ ಏನಂತ ಹೇಳಿ ಕಳ್ಸಿಲ್ರಿ ಯಾರಿಪ್ಪ, ಒಂದು ಪಾವ್ ಕೆಜಿ ಆಗೋಲ್ದಕ್ಕ ಕೇಕ್ ತೊಗೊಂಬಾರಮ್ಮ ಅಂತ ಹೇಳಿದ್ರಿ. ಸಾದಾ ಕೇಕ್, ಮತ್ತು ಅಂತ ಇದು ತೊಗೊಂಬಾ, ದುಬಾರಿ ಜಾಸ್ತಿ ಇರ್ತಾವು, ಸಾದಾ ಕೇಕ್ ತೊಗೊಂಬಾ ಅಂತಂದು ಹೇಳಿದ್ರಿ ಈಕಿ. ಆಕೆ ಏನ್ ಮಾಡಾಳ್ರಿ, ಸಾದಾನ ತೊಗೊಂಡಲ್ಲ, ಏನ್ ತೊಗೊಂಡಲ್ಲ, ಏನ್ ತೊಗೊಂಡಾಕಿ? ಅವು ಅವು ಹೆಚ್ಚಿದ್ದು, ಅವ್ನು ತೊಗೊಂಬಂದಾಳ್ರಿ ಹೆಚ್ಚಿದ್ದು ಒಂದ್ 4 ಪೀಸ್ ತೊಗೊಂಬಂದಾಳ್ರಿ ಅಷ್ಟೇ ರೀ.
ಇದು ಪೇಸ್ಟ್ರಿ 30 ರೂಪಾಯಿ, 40 ರೂಪಾಯಿ ಪೀಸ್ ಅದು.
ಅದ್ರೊಳಗ ಇದು ಬರುತ್ತಾನೆ, ಪಾವ್ ಕೆಜಿ ಬರುತ್ತಾನೆ ಕೇಕ್? ಇಲ್ಲ ಬರ್ತಿದ್ದಿಲ್ಲನ?
ಇಲ್ಲ, 250 ರೂಪಾಯಿ.
ಹೌದನ? ಆಕೆ 250 ರೂಪಾಯಿದಾಗ ಅದೆಲ್ಲ ತಗೊಂಬಂದ್ರಿ. ಅಷ್ಟ್ರೊಳಗ ಇದ್ದಿದ್ರೊಳಗ ನಾವು ಖುಷಿ ಪಟ್ಕೊಂಡೆಲ್ಲ ತಾಯಿ ಮಕ್ಕಳು ಅಮ್ಮ ಕಡೆ ಅಮ್ಮಾಗೂ ಕೊಟ್ಟು ಕಳ್ಸಿದ್ವಿ, ಅಮ್ಮನೂ ತಿಂದ್ರಿ, ಖುಷಿ ಅನಸ್ತ್ರಿ ಎಲ್ಲರಿಗೂ ನಮ್ಗ. ಮತ್ತೆ ನಮ್ಮ ಮನೆಯವ್ರು ಬಂದಾರ ಈಗ, ಅವ್ರಿಗೆ ಹಾಕಿ ಕೊಟ್ಟು ಬಂದೀವ್ರಿ. ಭಾಳ ಅಂದ್ರೆ ಭಾಳ ಸಂತೋಷ ಅನ್ನಿಸ್ತು ಫ್ರೆಂಡ್ಸ. ಒಂದೊಂದು ವಿಡಿಯೋನು ಅದೇ ರೀತಿ ಹೋಗ್ಬೇಕು ಅಂತ ಅಂದ್ ನಾವು ದೇವರಲ್ಲಿ ಬೇಡ್ಕೊಂತೀವ್ರಿ. ಅಂದ್ರೆ ಪ್ರಯತ್ನನೂ ಮಾಡ್ಬೇಕಲ್ರಿ, ಮಾಡ್ತಾ ಇದೀವ್ರಿ. ಅದ್ರೊಳಗುನು ಮಕ್ಕಳನ್ನ ಕರ್ಕೊಂಡು ಅದಕ್ಕೆಲ್ಲ ಏನ್ ಬೇಕಪ್ಪ, ಏನ್ ಮಾಡ್ಬೇಕು, ಇವತ್ತೇನ್ ಮಾಡ್ಬೇಕು, ನಾವು ಏನ್ ಮಾಡ್ಬೇಕು ಅಂತಂದು ನನ್ನ ಮಕ್ಕಳನ್ನ ಕಟ್ಕೊಂಡು ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ, ಪ್ರಯತ್ನ ಪಡ್ತಾ ಇದ್ದೀನಿ. ಆ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಬೇಕು ನನಗೆ, ದೇವ್ರ ಆಶೀರ್ವಾದ ಬೇಕು ಫ್ರೆಂಡ್ಸ. ಮತ್ತೆ ನೀವು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದ ದಿನಾರ ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ರಿಲೇಟಿವ್ಗೆ ಶೇರ್ ಮಾಡ್ರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ ಫ್ರೆಂಡ್ಸ. ಮತ್ತೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
Okay, take care, bye.